ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ನಾನಿವತ್ತು ನಿಮ್ಗೆ ಒಂದು ಒಳ್ಳೆ ಪ್ಲಾಂಟರ್ನ ಮಾಡೋದನ್ನ ಹೇಳ್ಕೊಡ್ತೀನಿ. ಮತ್ತು ಇವೆಲ್ಲ ವೇಸ್ಟ್ ಮೆಟೀರಿಯಲ್ನಿಂದ. ಇದು ನಿಮ್ಗೆ ಗೊತ್ತು, ನನ್ನ ಗಾರ್ಡನ್ನಾಗ ಭಾಳಷ್ಟು ನಾನು 20 ಲೀಟರ್ ನೀರಿನ ವಾಟರ್ ಕ್ಯಾನ್ಗಳನ್ನು ಯೂಸ್ ಮಾಡೀನಿ ಅಂತ ಹೇಳಿ. ಸೊ ಈ ಥರ ವಾಟರ್ ಕ್ಯಾನ್ನ ನಾನು ಎಷ್ಟು ಸತಿ ನಿಮಗೆ ಪ್ಲಾಂಟರ್ ಆಗಿ ಕಟ್ ಮಾಡೋದನ್ನ ತೋರಿಸಿದ್ದೀನಿ. ಮಧ್ಯದಾಗ ಕಟ್ ಮಾಡಿದರೆ ಎರಡು ಪೀಸ್ ಹಾಕಿ ಈಕ್ವಲ್ ಪ್ಲಾಂಟರ್ ಆಗ್ತವೆ. ಮತ್ತು ಮೇಲಿನ ಪಾರ್ಟ್ ಅಷ್ಟೇ ಕಟ್ ಮಾಡಿದ್ವಿ ಅಂದರೆ ಕೆಳಗಿನ ಒಂದು ದೊಡ್ಡ ಪ್ಲಾಂಟರ್ ಆಗಿ ರೆಡಿ ಆಗ್ತದೆ ಅಂತ ಹೇಳಿ. ಆಮೇಲೆ ಇಲ್ಲ ನಮಗೆ ಒಂದು ಸಣ್ಣದು ಒಂದು ದೊಡ್ಡದು ಬೇಕಂದ್ರೂ ಕೂಡ ನೀವು ಮಾಡ್ಕೋಬೋದು. ಆ ಥರ ನನ್ನ ಹತ್ರ ಎಷ್ಟೊಂದು ಪ್ಲಾಂಟರ್ಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಅದೇ ಥರ ನಾವು ಇಲ್ಲಿ ನೋಡ್ರಿ, ಈ ಮೇಲಿನ 20 ಲೀಟರ್ ಕ್ಯಾನಿನ ಮೇಲಿನ ಭಾಗ ಇಷ್ಟನ್ನೇ ಬರೀ ಇಷ್ಟೇ ಕಟ್ ಮಾಡಿದ್ವಿ ಅಂತಂದರೆ ನಮಗೆ ಉದ್ದದು ದೊಡ್ಡದು ಒಂದು ಪ್ಲಾಂಟರ್ ರೆಡಿ ಆಗ್ತದೆ. ಯಾವ ಥರ ಅಂತಂದರೆ ಅಲ್ಲಿ ಇಟ್ಟಿದ್ದೀನಿ ನೋಡ್ರಿ, ಯೆಲ್ಲೋ ಕಲರ್ ಪ್ಲಾಂಟರ್, ಹೌದಾ? ಆ ಥರ ದೊಡ್ಡದು ಪ್ಲಾಂಟರ್ ಆಗುತ್ತಾ. ಸೊ ಮೇಲಿನ ಇಷ್ಟ ಇರುತ್ತಾ. ಇದು ನಮಗೆ ಮತ್ತೆ ಅದರಲ್ಲೂ ಗಿಡ ಹಚ್ಲಿಕ್ಕೂ ಬರೋದಿಲ್ಲ, ಅಥವಾ ಇದು ಸೀದಾ ಹಿಂಗೆ ನಿಂದ್ರಂಗಿಲ್ಲ, ನಿಂದ್ರದಿಲ್ಲ, ಗಾಳಿಗೆ ಬಿದ್ದೋಗುತ್ತಾ. ಸೊ ಅದಕ್ಕೆ ಇಂಥದನ್ನ ಎರಡನ್ನ ಯೂಸ್ ಮಾಡ್ಕೊಂಡು ನಾವು ಪ್ಲಾಂಟರ್ನ ಮಾಡಿದ್ದೀನಿ. ಒಂದು ಈ ಥರ ಕೆಳಗಿಡ್ಬೇಕು, ಇನ್ನೊಂದು ಏನಂದ್ರೆ ಈ PVC ಪೈಪ್ಗಳನ್ನ ತಗೊಂಡು, ಈ PVC pipe ಯಾವ ಥರ ಇರಬೇಕು ಅಂದರೆ ಇದಕ್ಕಿಂತ ಚೂರು ದೊಡ್ಡದಿರಬೇಕು. ಈ ಥರ ದೊಡ್ಡದಿತ್ತಂತಂದ್ರೆ ನಾವು ಅದನ್ನ ಇದ್ರೊಳಗೆ ಈಸಿಲಿ ಹಿಂಗೆ ಹಾಕ್ಬೋದು. ಇದು ಹಾಕಿದ್ವಿ ಅಂದರೆ ನಮ್ಮ ಪ್ಲಾಂಟರ್ ನಿಂತ್ಕೊಳ್ಳುತ್ತ. ಸೊ ನಿಂತ್ಕೊಳ್ಳಿಲ್ಲ ಅಂದರೆ ನೀವು ಏನಾರು ಗಮ್ಮು ಅಥವಾ ಸಿಮೆಂಟ್ ಏನಾರು ಹಾಕೋಬೋದು. ಬಟ್ ನಾನು ಇಲ್ಲಿ ಯಾವುದನ್ನು ಹಾಕೊಂಡಿಲ್ಲ ಅಂದ್ರೂ ಕೂಡ ಚೆನ್ನಾಗಿ ನಿಂತವೆಲ್ಲ ನಂದು. ಆಮೇಲೆ ಇನ್ನೊಂದು ಸ್ವಲ್ಪ ದೊಡ್ಡ ಸೈಜಾಗಿ ಕಟ್ ಮಾಡ್ಕೊಂಡಿರೋಂಥ ಮೇಲಿನ ಪಾರ್ಟನ್ನು, ಇದ್ರ ಕೆಳಗಿನ ಪಾರ್ಟ್ ಏನಾಗುತ್ತೆ ಅಂದ್ರೆ ಎರಡು ಭಾಗ ಆಗಿರುತ್ತಲ್ಲ, ಸೊ ಅದು ಸಣ್ಣ ಪ್ಲಾಂಟರ್ ಆಗುತ್ತೆ, ಅದನ್ನು ಯೂಸ್ ಆಗುತ್ತೆ, ಇದನ್ನು ಯೂಸ್ ಆಗುತ್ತೆ. ಇದನ್ನ ನಾವು ಗಿಡ ಹಚ್ಚಲಿಕ್ಕೆ ಬೇಕಂದ್ರೆ ಅಟ್ಲೀಸ್ಟ್ ಒಂದು 5ರಿಂದ 6 ಇಂಚು 7 ಇಂಚುವರೆಗೂ ನಾವು ಇದು ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಆಮೇಲೆ ಇದ್ರದ್ದು ಪ್ಲಾಂಟರ್ ನಾವೆಲ್ಲೂ ಹಿಂಗೆ ಇಡಕ್ಕೆ ಹೋದ್ರು ಈಸಿಯಾಗಿ ಕೂಡಂಗಿಲ್ಲ. ಹಂಗಾಗಿ ಈ ಒಂದು ಮೇಲಿಂದ ಪಾರ್ಟ್ ಏನಿದೆಲ್ಲ ಅದು ಇದ್ರೊಳಗೆ ಈಸಿಲಿ ನಾವು ಹಾಕಿದ್ ಬಂದ್ರೆ ಈ ಥರ ನಮ್ಮ planters ಅನ್ನ ರೆಡಿ ಆಗ್ತಾವೆ. ನೋಡಿದ್ರೆ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾವ ಅಂತ ಹೇಳಿ. ಸೊ ಇವು ಗಾಳಿ ಮಳೆ ಏನಾದರೂ ಆಗಲ್ಲ, ಬಿಸಿಲಿಗೂ ತಡ್ಕೋತವೆ, ಬಿದ್ದರೂ ಮುರಿಯಲ್ಲ, ಹಾಳಾಗಲ್ಲ. ಸೊ ಈ ಥರ ಅಂದ್ರೆ ನೀವು ಮನೇಲಿ ಮಾಡ್ಕೋಬೋದು. ಆಮೇಲೆ ಬೇಕಂದ್ರೆ ನಿಮಗೆ ಯಾವ ಥರ ಬೇಕು ಆ ಥರ ಈಸಿಲಿ ಈ ಥರ ಪೇಂಟ್ಗಳನ್ನು ಮಾಡ್ಕೊಳ್ಳಿ. ಸೊ ನಿಮ್ಗೆ ಯಾವಾಗೂ ಹೇಳ್ತಿರ್ತೀನಿ, ನಿಮ್ಗೆ ಕ್ರಿಯೇಟಿವ್ ಆಗಿತ್ತು ಅಂದರೆ ನಿಮ್ಗೆ ಯಾವ್ದು ಇಷ್ಟ ಆ ಥರ ಪೇಂಟನ್ನು ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ರಿ, ನಾನು ಯೆಲ್ಲೋ ಕಲರು ಅಂದರೆ ನಾನು ಯಾವಾಗ ಯಾವಾಗ ಕಟ್ ಮಾಡೀನಿ, ಯಾವಾಗ ಯಾವಾಗ ಯಾವ ಕಲರ್ ನಾನು ಹಾಕಿನಲ್ಲ, ಸೊ ಅದೆಲ್ಲ ಕಲರನ್ನು ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೋಡ್ಬೋದು. ಸೊ ಅವಾಗ ನಾನು ಪ್ಲ್ಯಾನ್ ಮಾಡ್ತಾನೆ ಇದ್ದೆ ಈ ಥರ ಮಾಡಬೇಕು ಮಾಡ್ಬೇಕಂತ ಹೇಳಿ. ಇದಕ್ಕಿಂತ ಮುಂಚೆ ಏನು ಮಾಡಿದ್ದೆ ಅಂದರೆ ಒಂದು ವಿಡಿಯೋನ ನಿಮ್ಗೆ ಶೇರ್ ಮಾಡಿದ್ದೆ. ಏನಂದರೆ ಈ ಥರ ಸಿಮೆಂಟು ಒಂದು ಡಬ್ಬದಲ್ಲಿ ಸಿಮೆಂಟ್ ಹಾಕ್ಕೊಂಡು ಆ ಸಿಮೆಂಟಲ್ಲಿ ಈ ಥರ ಪೈಪನ್ನು ಇಟ್ಕೊಂಡು ಒಂದಿನ ಆದಮೇಲೆ ಇದನ್ನು ತೆಗೆದ್ರೆ ನಮ್ಗೆ ಈ ಥರ ಪ್ಲಾಂಟರ್ ರೆಡಿ ಆಗುತ್ತೆ. ಇದರಲ್ಲೂ ಅಷ್ಟೇ ನಾವು ಈ ಥರ ಇಟ್ಕೋಬೋದು. ಬಟ್ ಇದನ್ನ ಸ್ವಲ್ಪ ದೊಡ್ಡ ಸೈಜಲ್ಲಿ ಮಾಡಿ, ಇದು ಸಣ್ಣದಾಗಿರೋದ್ರಿಂದ ಬೀಳ್ತದೆ ನಂದು. ನೀವು ದೊಡ್ಡ ಸೈಜಾಗಿ ಮಾಡ್ಕೊಂಡ್ರೆ ಅಂತಂದ್ರೆ ಇದು ಬೀಳೋದಿಲ್ಲ, ಸರಿ ನಿಂತ್ಕೊಳ್ಳುತ್ತೆ. ಆಮೇಲೆ ಆ ಥರ ಈಕ್ವಲ್ ಆಗಿರ್ಬೇಕು, ಕೆಳಗಿಂದು ಈಕ್ವಲ್ ಆಗಿರ್ಬೇಕು.
ಈ ಕೆಳಗಿನ ಸಣ್ಣದು ಮೇಲಿನ ದೊಡ್ಡದಾದ್ರೂ ಕೂಡ ಇದು ಅಳ್ಳಾಡ ಬೀಳೋಂಥ ಚಾನ್ಸಸ್ ಜಾಸ್ತಿ ಇದೆ. ಇದು ಬಹಳ ಸರಿ ಬಿದ್ದು ಬಿದ್ದು ನೋಡ್ರಿ, ಇಲ್ಲ ಆಲ್ರೆಡಿ ಮುರಿದೋಗ್ಯದ. ಸೊ ಈ ಥರ ಮಾಡೋದಕ್ಕಿಂತ ಆ ಥರ ಮಾಡ್ಕೊರಿ ಒಂದು. ಇಲ್ಲಾಂದ್ರೆ ಈ ಥರ ಮಾಡಿದ್ರಂದ್ರೆ ಇವು ಲೈಟ್ ವೇಟು, ಆಮೇಲೆ ನಾವು ಎಲ್ಲನೂ ಎತ್ಕೊಂಡು ತೊಗೊಂಡು ಹೋಗ್ಬೋದು ಈಸಿಲಿ. ಆಮೇಲೆ ಇದು ಅಡಲು ಜಾಸ್ತಿ ಇರೋದ್ರಿಂದ, ಅಗಲ ಇರೋದ್ರಿಂದ ಆರಾಮಾಗಿ ನಿಂತ್ಕೊಳ್ಳುತ್ತೆ. ಸೊ ನಾವು ಎಷ್ಟೇ ಭಾರದ ಮಣ್ಣು ಪ್ಲ್ಯಾಂಟ್ ಹಾಕಿಟ್ರು ಕೂಡ ಈಸಿಲಿ ನಿಂತ್ಕೊಳ್ಳುತ್ತೆ. ಈ ಥರದ್ದು ನೀವು ಪ್ಲ್ಯಾಂಟರ್ಗಳನ್ನು ಮಾಡಿಕೊಂಡು ನಿಮ್ಮ ಬಾಲ್ಕನಿನಲ್ಲಿ, ನಿಮ್ಮ ಗಾರ್ಡನ್ನಲ್ಲಿ ಒಂದು ಕ್ರಿಯೇಟಿವ್ ಆದಂಥ ಒಂದು ಗಾರ್ಡನ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಈಸಿಯಾಗಿ ಇಷ್ಟ ಆಗುತ್ತೆ. ಸೊ ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ಮುಂದಿನ ವಿಡಿಯೋ ನಿಮ್ಗೆ ಸಿಗ್ತೀನಿ.